ವೀಕ್ಷಕರೇ ನಮಸ್ಕಾರ. Biggboss kannada ಸೀಸನ್ 10 ಲೈವ್ ಅಪ್ಡೇಟನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಈಗಾಗಲೇ ಎಲಿಮಿನೇಟ್ ಆಗಿರುವಂತಹ ಸ್ಪರ್ಧಿಗಳು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವ ಸ್ಪರ್ಧಿಯೆಲ್ಲ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ, ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ನಾನು ನಿಮಗೆ ಈ ಒಂದು ವಾರದಲ್ಲೂ ಕೂಡ ಹೇಳ್ತಾ ಇದ್ದೆ, ಕಿಚ್ಚ ಸುದೀಪ್ ಅವರು ಬರ್ತಾರೆ, ಬರಬೇಕು, ಒಂದು ಲಾಸ್ಟ್ ಮೂಮೆಂಟಲ್ಲಿ ಅವರು ಬರೋ ಒಂದು ವಾಡಿಕೆ ಅಂತಲೂ ಕೂಡ ಹೇಳಿದ್ದೆ. ಆದರೆ ಈಗ ಅದಕ್ಕೂ ಮುಂಚೆ ಬಿಗ್ ಬಾಸ್ ಮನೆಗೆ ಅಲ್ಲಿರುವಂತಹ ಸ್ಪರ್ಧಿಗಳು ಕೂಡ ಬರುವಂತಹ ವಾಡಿಕೆ ಅದು ಕಾಮನ್ ಇದ್ದೇ ಇತ್ತು. ಲಾಸ್ಟ್ ಒಂದು ಎಪಿಸೋಡ್ನಲ್ಲೂ ಅಥವಾ ಲಾಸ್ಟ್ ಇಯರ್ನಲ್ಲೂ ಕೂಡ ಇದೇ ರೀತಿಯಾಗಿರುವಂತಹ ಸ್ಪರ್ಧಿಗಳು ಬಂದಿದ್ದರು. ಈಗ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಎಲಿಮಿನೇಟ್ ಆಗಿದ್ರು ಅಂದರೆ ಮೈಕಲ್ ಅವರು ಮತ್ತೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ, rakshak bullet ಅವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಇವರೆಲ್ಲರೂ ಕೂಡ ಅಲ್ಲಿರುವಂಥ ಸ್ಪರ್ಧೆಗಳ ಜೊತೆಗೆ ಮಾತನಾಡಿ ಕೂತು ಸಿಕ್ಕಾಪಟ್ಟೆ ಎಂಜಾಯನ್ನು ಮಾಡಿದ್ದಾರೆ. ಹಾಗೆ ನೀತು ವನಜಾಕ್ಷಿ ಅವರು ಮತ್ತು ಈಶಾನಿ ಅವರು ಕೂಡ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಅಲ್ಲಿರುವಂತಹ ಸ್ಪರ್ಧೆಗಳ ಜೊತೆಗೆ ಸಿಕ್ಕಾಪಟ್ಟೆ ಫನ್ ಅನ್ನು ಕೂಡ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಕಿವಿಮಾತುಗಳನ್ನು ಹೇಳಿದ್ದಾರೆ. ಹಾಗೆ ಮೈಕಲ್ ಅವರು ತಮ್ಮ ಒಂದು ಎಪಿಸೋಡ್ಗಳನ್ನು ನೋಡ್ಕೊಂಡು ಬಂದು ಬಾಳೆಹಣ್ಣಿನ ವಿಚಾರ, ಅಯ್ಯೋ ನನ್ನ ಬಾಳೆಹಣ್ಣು ಯಾರ ಕದ್ಬಿಟ್ಟಿದ್ದಾರೆ ಗುರು ಅನ್ನೋ ಒಂದು ಏನು ಅವರು ಹೇಳಿದರು, ಅದು ಸಿಕ್ಕಾಪಟ್ಟೆ ಮೀಮ್ ಆಗಿತ್ತು. ಸೊ ಅದ್ರ ಬಗ್ಗೆನೂ ಕೂಡ ಸಿಕ್ಕಾಪಟ್ಟೆ ಟ್ರೋಲ್ ಆಗಿರೋದ್ರ ಬಗ್ಗೆನೂ ಕೂಡ ಅವರು ಮಾತನಾಡ್ತಿದ್ದಾರೆ. ಸದ್ಯ rakshak bullet ಅವರು ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗಿ ಕ್ಯಾಪ್ಟನ್ ರೂಮಲ್ಲಿರುವಂತಹ ಆ ಒಂದು ವಾಲಲ್ಲಿ ಏನು ಫೋಟೋಸ್ಗಳಿದ್ವು ಅದನ್ನೆಲ್ಲವೂ ಕೂಡ ನೋಡಿ ಸಿಕ್ಕಾಪಟ್ಟೆ ಖುಷಿಯನ್ನು ಕೂಡ ಪಟ್ಟಿದ್ದಾರೆ. ರಿಗ್ರೆಟ್ ಆಗ್ತಾಯಿದೆ ಅವ್ರಿಗೆ, ನಾನು ಬೇಗ ಹೋಗ್ಬಿಟ್ಟೆ ಹೊರಗಡೆ ಅಂತೇಳಿ. ಸೊ ಇನ್ನೂ ಜಾಸ್ತಿ ದಿನ ಇರಬೇಕಾಗಿತ್ತು, ನಾನೆಲ್ಲೋ ಮಿಸ್ಟೇಕ್ ಮಾಡಿದೆ, ನಾನು ನಾನಾಗಿರಬಾರ್ದಾಗಿತ್ತು, ಸ್ವಲ್ಪ ನಾನು ಎಫರ್ಟ್ ಹಾಕಬೇಕಾಗಿತ್ತು ಅಂತ ಅವರಿಗೆ ಫೀಲ್ ಕೂಡ ಆಗ್ತಾ ಇದೆ. ಇನ್ನು ಅಲ್ಲಿರುವಂತಹ ಎಲ್ಲ ಸ್ಪರ್ಧೆಗಳ ಜೊತೆಗೂ ಕೂಡ ಮಾತನಾಡ್ತಿದ್ದಾರೆ. ಹಾಗೆ ವಿನಯ್ ಅವರಿಗೆ ಮೈಕಲ್ ಅವರು ಹೇಳ್ತಿದ್ದಾರೆ, ಸೌಂಡನ್ನು ಮಾಡೋ ಮಗ, ಸೌಂಡ್ ಮಾಡೋದ್ರಲ್ಲಿ ನೀನು ಏನು ಯೂಸ್ ಆಗೋದಿಲ್ಲ, ಅಂದರೆ ಮ್ಯೂಟ್ ಆಗಬೇಡ, ಸೌಂಡ್ ಮಾಡೋದ್ರಲ್ಲಿ ಸಿಕ್ಕಾಪಟ್ಟೆ ಡಲ್ ಆಗಿಬಿಟ್ಟಿದ್ಯಾ ಅಂತಲೂ ಕೂಡ ಹೇಳ್ತಿದ್ದಾರೆ. ಸದ್ಯ ಅಲ್ಲಿರುವಂತಹ ಎಲ್ಲ ಸ್ಪರ್ಧೆಗಳ ಜೊತೆಗೂ ಎಲ್ಲರೂ ಕೂಡ ಮಾತನಾಡ್ತಾ ಇದ್ದಾರೆ. ಇನ್ನು Sangeetha ಹಾಗೆ ಈಶಾನಿ ಅವರ ನಡುವೆ ಸಣ್ಣ ಪುಟ್ಟ ಜಗಳಗಳು ಆಗಿತ್ತು. ಇನ್ನು ಲೈಫಲ್ಲಿ ನಾನು ನೀವು ಹೊರಗಡೆ ಹೋದ್ಮೇಲೂ ಕೂಡ ನಿನ್ನನ್ನು ನಾನು ತಿರುಗೂ ನೋಡಲ್ಲ ಅಂತ ಕೂಡ ಇವರಿಬ್ಬರು ಕಿಚನಲ್ಲಿ ವಾರ್ ಕೂಡ ಮಾಡ್ಕೊಂಡಿದ್ರು. ಸೊ ಈಗಿರುವಾಗ ಅದೇ ಕಿಚನಲ್ಲಿ ಈಶಾನಿ ಮತ್ತು ಇನ್ನೊಂದು ಕಡೆ Sangeetha ಅವರು ಇಬ್ಬರು ಕೂಡ ಮಾತನಾಡ್ತಿದ್ದಾರೆ, ತುಂಬ ಕ್ಲೋಸಾಗಿ ಮಾತಾಡ್ತಿದ್ದಾರೆ. ಹಾಗೆ Sangeetha ಅವರು ಊಟವನ್ನು ಬಡಿಸೋದಕ್ಕೆ ಅಂತ ಈಶಾನಿ ಅವರು ಕೇಳೋದಕ್ಕೆ ಈಶಾನಿ ಅವರು ನನಗೆ ಊಟ ಬೇಡ, ಈಗ ಹಶ್ವಾಗ್ತಿಲ್ಲ ಅಂತ ಹೇಳ್ತಾರೆ. ಇಬ್ಬರು ಕೂಡ ಮ್ಯೂಚುವಲ್ ಆಗಿ ಸಿಕ್ಕಾಪಟ್ಟೆ ಹಗ್ ಮಾಡಿ ತುಂಬ ಮಿಸ್ ಮಾಡ್ಕೊಂಡೆ ಅಂತ ಕೂಡ ಹೇಳಿದ್ದಾರೆ. ಯಾಕಂದರೆ ಈಶಾನಿಗೆ ಗೊತ್ತು Sangeetha ಅವರ ಗತ್ತು ಏನು ಅಂತೇಳಿ. ಸೊ ಹಾಗಾಗಿ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿ, ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಆಗಿ, ಫನ್ ಆಗಿ, ಡ್ಯಾನ್ಸು ಎಲ್ಲದೂ ಕೂಡ ಸಖತ್ತಾಗಿ ಮಾಡಿದ್ದಾರೆ. ಸದ್ಯ ಈ ಒಂದು 2 ದಿನದಲ್ಲಿ ಇವರು ಸ್ಪರ್ಧೆಗಳು ಯಾರೆಲ್ಲ ಎಲಿಮಿನೇಟ್ ಆಗಿದ್ದಾರೋ ಅವರು ಬಿಗ್ ಬಾಸ್ ಮನೆಗೆ ಬಂದು ಹೋಗ್ತಾರೆ. ಇದಾದ ಬಳಿಕ ಮಿಡ್ ವೀಕ್ ಎಲಿಮಿನೇಷನ್ ಆಗುತ್ತೆ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಹಾಗೆ ನೆಕ್ಸ್ಟ್ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಮನೆಗೆ ಬರುವಂತಹ ಎಲ್ಲ ಸಾಧ್ಯತೆಗಳಿದೆ, ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮಸ್ಕಾರ.